ಶೇಖರ್ನ ಜೊತೆ ಮೇಜರ್ ಸರಕಾರಿ ಆಸ್ಪತ್ರೆಗೆ ಬಂದ. ಶವ ಪರೀಕ್ಷೆಯಾಗಿ ಶವ ಶವಾಗಾರಕ್ಕೆ ಕಳಿಸಲಾಗಿದೆ ಎಂದು ತಿಳಿದುಬಂದಿತು. ಅವರು ನೇರವಾಗಿ ಡಾಕ್ಟರ್ ದಿವಾಕರರ ರೂಮಿಗೆ ಬಂದರು. ಶೇಖರ್ ಅವರಿಗೆ ಹೇಮಂತನ ಪರಿಚಯ ಮಾಡಿಕೊಟ್ಟಾಗ ದಿವಾಕರರಿಗೆ ಮೊದಲು ನಂಬಿಕೆಯಾಗಲೇ ಇಲ್ಲ. ಹೇಮಂತನ ಹೆಸರು, ಖ್ಯಾತಿ ಕೇಳಿ ಅರಿತಿದ್ದ ಅವರಿಗೆ ಅವನನ್ನು ಪ್ರತ್ಯಕ್ಷ ಸಂಧಿಸುತ್ತಲೂ ಆದ ಆನಂದ ಹೇಳಲಾಗದಷ್ಟು ಪ್ರೀತಿಯಿಂದ ಸ್ವಾಗತಿಸಿದರು. ಬನ್ನಿ ಮೇಜರ್, ನಿಮ್ಮ ಬಗ್ಗೆ ತುಂಬಾ ಕೇಳಿದ್ದೆ. ಪ್ರತ್ಯಕ್ಷ ನಿಮ್ಮನ್ನು ಸಂಧಿಸುವ ಅವಕಾಶ ಇಂದು ದೊರೆಯಿತು. ಹೇಮಂತ ಅವರ ಕೈಕುಲುಕಿದ. ಅವರು ತೋರಿಸಿದ ಕುರ್ಚಿಯಲ್ಲಿ ಆಸೀನನಾದ. ಅಶೋಕ, ಸುಷಮಾರ ಪರಿಚಯ ಹೇಮಂತ ಮಾಡಿಕೊಟ್ಟ ಮೇಲಂತೂ ದಿವಾಕರರಿಗಾದ ಸಂತಸ ಎಣೆ ಇಲ್ಲದಷ್ಟು. ನಿಜವಾಗಿಯೂ ನನಗಿಂದು ಸುದಿನ. ನನ್ನ ಜೀವನದ ಮರೆಯಲಾರದ ಸುಂದರ ಕ್ಷಣಗಳಿದ್ದ ದಿನ. ನಿಜವಾಗಿಯೂ ನಾನಿಂದು ಧನ್ಯತೆ ಅನುಭವಿಸುತ್ತಿದ್ದೇನೆ. ಬೆಲ್ ಮಾಡಿ ಸಿಪಾಯಿಯನ್ನು ಕರೆದ ಅವರು ಕಾಫಿಗೆ ಆರ್ಡರ್ ಮಾಡಿದರು. ಕಾಫಿ ಬರುವವರೆಗೂ ಅವರಲ್ಲಿ ವಾರ್ತಾಲಾಪ ಆರಂಭವಾಯಿತು. ಹೇಮಂತನೇ ಮೊದಲು ಮಾತು ಪ್ರಾರಂಭಿಸಿದ. ಡಾಕ್ಟರ್ ದಿವಾಕರ್, ನೀವು ಈಗಾಗಲೇ ಕೆಲಿಯಾನ್ನ ಶವ ಪರೀಕ್ಷೆ ಮಾಡಿದ್ದೀರಿ. ಏನಾದರೂ ಮಹತ್ವದ ಅಂಶಗಳು ದೊರೆತವೆ? ಮೇಜರ್, ನಾನು ಶವ ಪರೀಕ್ಷೆಯನ್ನೇನೋ ಮಾಡಿದೆ. ಮಹತ್ವದ ಅಂಶಗಳು ದೊರೆಯುವುದು ದೂರ. ನಾನು ಸಮಸ್ಯೆಯ ಸುಳಿಯಲ್ಲೇ ಸಿಲುಕಿ ಹೋದೆ. ಏಕೆ? ಅಂತಹದೇನಾಯಿತು? ಅಚ್ಚರಿಯಿಂದ ಕೇಳಿದ ಹೇಮಂತ. ನನಗೆ ಕೆಲಿಯಾನ್ನ ಸಾವಿಗೆ ಕಾರಣವೇ ತಿಳಿಯಲಿಲ್ಲ. ಏನೆಂದಿರಿ? ಮಧ್ಯೆ ಬಾಯಿ ಹಾಕಿದ ಶೇಖರ್, ಅವನಿಗೆ ವಿಷಪ್ರಾಶನದಿಂದ ಸಾವು ಸಂಭವಿಸಲಿಲ್ಲವೇ? ಖಂಡಿತ, ಖಂಡಿತವಾಗಿಯೂ ವಿಷದಿಂದಲೇ ಸತ್ತಿದ್ದಾನೆ. ಅದೂ ಸಹ ಭಯಾನಕವಾದ ಸರ್ಪದ ವಿಷದಿಂದ. ಸಾವು ಬೆಳಗಿನ ಮುಂಜಾನೆ ಮೂರೂವರೆಯಿಂದ ನಾಲ್ಕರ ಮಧ್ಯೆ ಸಂಭವಿಸಿರಬಹುದು. ಮತ್ತೆ ಮತ್ತೆ ಇದರಲ್ಲೇನು ಸಮಸ್ಯೆ ಇದೆ? ಹೇಮಂತನ ಪ್ರಶ್ನೆ ಬಂದಿತು. ವಿಷಪ್ರಾಶನ ಹೇಗಾಯಿತು ಎಂಬುದೇ ತಿಳಿಯದಂತಾಗಿದೆ. ಸರ್ಪ ಕಚ್ಚಿದರೆ ದೇಹದ ಮೇಲೆ ಎಲ್ಲಿಯಾದರೂ ಸರ್ಪ ಕಚ್ಚಿದ ಗುರುತು ಇರಬೇಕಲ್ಲವೇ? ನಾನು ಶರೀರದ ಒಂದೊಂದು ಅಂಗವೂ ಪರೀಕ್ಷಿಸಿದೆ. ಅವನ ಗುದದ್ವಾರ ಸಹ ಬಿಟ್ಟಿಲ್ಲ. ಆದರೂ ನನಗೆ ಎಲ್ಲಿಯೂ ಸಾವಿಗೆ ಕಾರಣವಾದ ಸರ್ಪದ ಹಲ್ಲಿನ ಗುರುತು ಸಿಗಲಿಲ್ಲ. ಯಾರಾದರೂ ಅವನಿಗೆ ಬಲವಂತವಾಗಿ ಕುಡಿಸಿದ್ದಾರೆ ಎಂಬುದನ್ನು ನಾವು ಯೋಚಿಸುವಂತಿಲ್ಲ. ಏಕೆಂದರೆ ಆತ ಸರ್ವದೃಷ್ಟಿಯಿಂದಲೂ ಸುರಕ್ಷಿತವಾದ ಅಷ್ಟೇ ಭದ್ರವಾದ ಕೊಠಡಿಯಲ್ಲಿದ್ದ. ಇದೇ ಸಮಸ್ಯೆ ಕಾಡುತ್ತಿದೆ ನನಗೆ. ದಿವಾಕರ್, ಇದು ಸಮಸ್ಯೆಯಲ್ಲ. ನಮಗೆ ಬೇಕಾದ ಮಹತ್ವದ ಸುಳಿವು ಇದೆ. ಇದನ್ನು ಹಿಡಿದುಕೊಂಡು ಹೋದಾಗಲೇ ನಾವು ಶತ್ರುವಿನ ಹೆಜ್ಜೆ ಗುರುತು ಕಂಡುಹಿಡಿಯುವುದು. ತಿಳಿಯಿತಾ? ನಡೆಯಿರಿ. ನನ್ನನ್ನೂ ಕೆಲಿಯಾನ್ ಶವದ ಬಳಿ ಕರೆದುಕೊಂಡು ನಡೆಯಿರಿ. ನಾನೊಂದು ಬಾರಿ ಪರೀಕ್ಷಿಸುತ್ತೇನೆ. ಹೇಮಂತನ ಸ್ವಭಾವವೇ ದಿವಾಕರನಿಗೆ ಒಗಟಾಯಿತು. ಯಾವುದನ್ನು ತಿಳಿಯಲು ಆತ ಆಕಾಶ ಪಾತಾಳ ಒಂದು ಮಾಡಿದನೋ ಅದೇ ಮಹತ್ವದ ಅಂಶ ಅಂದರೆ ಏನು ಹೇಳುವುದು? ಇದೊಳ್ಳೆ ಮೂರ್ಖನ ಸಹವಾಸವಾಯಿತಲ್ಲ ಎಂದುಕೊಳ್ಳುತ್ತ ಮೇಲೆದ್ದ. ಅವರೊಂದಿಗೆ ಉಳಿದವರು ನಾಲ್ಕಾರು ಹಾಲ್ ದಾಟಿ ಒಂದೆರಡು ಪ್ಯಾಸೇಜನ್ನು ಹಾಯ್ದು ಅವರು ಕೊನೆಗೆ ಶವಾಗಾರಕ್ಕೆ ಬಂದರು. ಸಾಲಾಗಿ ಮಲಗಿಸಿದ ಹತ್ತಾರು ಶವಗಳು, ಅವುಗಳ ಕೊರಳಲ್ಲಿ ನಂಬರಿನ ಚೀಟಿಗಳು. ನೂರ ಎಂಟನೇ ನಂಬರಿನದೇ ಅವನ ಶವ ಎಂದರು ದಿವಾಕರ್. ಬಿಳಿ ಅರಿವೆಯ ಚೀಲದಲ್ಲಿ ತುರುಕಿ ತಲೆಯ ಬಳಿ ಬಿಗಿದ ಶವಗಳು. ಮೇಜರ್ ಒಂದೊಂದೇ ಶವದ ಕೊರಳಲ್ಲಿಯ ಚೀಟಿ ನೋಡುತ್ತಾ ಒಂದು ನೂರ ಎಂಟಕ್ಕೆ ನಿಂತುಬಿಟ್ಟ.
ಅದೇ ಕೆಲಿಯಾನ್ನ ಶವ. ಆದರೆ ಗಂಟು ಬಿಚ್ಚುತ್ತಿದ್ದಂತೆ ಶೇಖರ್ ಒಂದು ಹೆಜ್ಜೆ ಹಿಂದೆ ಸರಿದದ್ದು ಕಂಡು ಅಶೋಕ ಹಾಗೂ ಸುಷಮಾ ಗಮನಿಸಿ ಮನದಲ್ಲೇ ನಕ್ಕರು. ಭಯಾನಕ ಕರಿನಾಗರದ ನೆನಪು ಬಂದಿರಬೇಕು ಅವನಿಗೆ ಎಂದುಕೊಂಡರು. ಶವದ ಮೇಲಿನ ಬಿಳಿ ಅರಿವೆಯ ಚೀಲ ತೆಗೆದು ಬದಿಗಿಟ್ಟ ಹೇಮಂತ. ಈಗ ಅವರೆಲ್ಲರ ಎದುರು ಕೆಲಿಯಾನ್ನ ಬಲಿಷ್ಠವಾದ ನಗ್ನ ಶರೀರ ಬಿದ್ದುಕೊಂಡಿತ್ತು ಅನಾಥವಾಗಿ. ಸುಷಮಾಳಿಗೆ ತುಸು ಮುಜುಗರವೆನಿಸಿದರೂ ಅದನ್ನು ಬದಿಗಿಟ್ಟು ಎಲ್ಲರೊಂದಿಗೆ ತಾನೂ ಶವದ ಮೇಲೆ ದೃಷ್ಟಿ ಚೆಲ್ಲಿದಳು. ಪೂರ್ತಿಯಾಗಿ ನೀಲವರ್ಣಕ್ಕೆ ತಿರುಗಿದ ಶರೀರ, ಮುಖದ ಮೇಲೆ ವೇದನೆಯ ಲಕ್ಷಣಗಳು. ಸತ್ತು ಇಪ್ಪತ್ತನಾಲ್ಕು ಗಂಟೆಗಳು ಕಳೆದಿದ್ದರಿಂದಾಗಿ ಕಟ್ಟಿಗೆಯಂತೆ ಸೆಟೆದ ದೇಹದ ತುಂಬೆಲ್ಲ ಕಣ್ಣಾಡಿಸಿದ ಹೇಮಂತ ಕೂದಲಲ್ಲಿ ಬೆರಳಾಡಿಸಿದ. ಕಿವಿ, ಕಣ್ಣು ರೆಪ್ಪೆ, ಅಂಗೈ, ಅಂಗಾಲು, ಬೆನ್ನು, ಎದೆ, ಹಣೆ ಎಲ್ಲಾ ಪರೀಕ್ಷಿಸಿಯಾಯಿತು. ಎಲ್ಲಿಯೂ ಹಾವಿನ ಕಡಿತದ ಗುರುತಿಲ್ಲ. ನಿರಾಶನಾಗಿ ಎದ್ದು ನಿಂತ ಮೇಜರ್ ದಿವಾಕರ್ ಹೇಳಿದಂತೆ ಅದೊಂದು ಸಮಸ್ಯೆ. ನಾನು ನಿಮಗೆ ಮೊದಲೇ ಹೇಳಿದ್ದೆ, ದೇಹದ ಪ್ರತಿಯೊಂದು ಅಂಗುಲ ಅಂಗುಲ ಪರೀಕ್ಷಿಸಿದೆ ಎಂದು. ಎಷ್ಟಾದರೂ ನೀವು ಪತ್ತೆದಾರರಾಗಿರಬಹುದು, ಗೂಢಚಾರಿಗಳಾಗಿರಬಹುದು, ಆದರೆ ಡಾಕ್ಟರರಾಗಲು ಸಾಧ್ಯವೇ? ಗೆಲುವಿನ ಖುಷಿಯಿಂದ ನುಡಿದ ದಿವಾಕರನ ಮಾತು ಚಾಟಿ ಏಟಿನಂತೆ ಬಂದಿತು. ಮೈಯೆಲ್ಲಾ ಉರಿದರೂ ತಾಳಿಕೊಂದಳು ಸುಷಮಾ. ಅಶೋಕ. ಮೇಜರ್ ಮಾತ್ರ ನಗುತ್ತಲೇ ಶಾಂತವಾಗಿ ನುಡಿದ. ಹೌದು ಮಿಸ್ಟರ್ ದಿವಾಕರ್, ನಾನು ಡಾಕ್ಟರ್ ಆಗಲು ಸಾಧ್ಯವಿಲ್ಲ. ಅದರಂತೆ ನೀವು ಕೂಡ ಗೂಢಚಾರಿ, ಪತ್ತೇದಾರ, ಇನ್ಸ್ಪೆಕ್ಟರ್ ಅದೂ ಹೋಗಲಿ ಒಬ್ಬ ಕಾನ್ಸ್ಟೇಬಲ್ ಸಹ ಆಗಲಾರಿರಿ, ಅಲ್ವೇ? ನಿಮ್ಮ ಜ್ಞಾನ, ನಿಮ್ಮ ದೃಷ್ಟಿ ನಿಮಗೆ, ನಮ್ಮ ಜ್ಞಾನ ನಮ್ಮ ದೃಷ್ಟಿ ನಮಗೆ, ಅಲ್ಲವೇ? ಅತಿ ತಣ್ಣಗೆ ಬಂದ ವಿದ್ಯುತ್ ಅಲೆಯ ಶಾಖದಂಥ ಮಾತಿಗೆ ತಣ್ಣಗಾದ ದಿವಾಕರ. ಅಶೋಕನಿಗೆ ಕೇಕೆ ಹೊಡೆಯಬೇಕೆನಿಸಿದರೆ ಸುಷಮಾಳಿಗೆ ಚಿಕ್ಕ ಹಸುಗೂಸಿನ ತರಹ ಚಪ್ಪಾಳೆ ತಟ್ಟಬೇಕು ಅನಿಸಿತು. ಹೇಮಂತ ಸರಿಯಾದ ಮಾತಿನ ಪೆಟ್ಟು ಕೊಟ್ಟಿದ್ದ. ಶೇಖರ್ ಯಾವ ಮಾತೂ ಆಡದೆ ತಟಸ್ಥನಾಗಿದ್ದ. ಆತ ಯಾರ ಸ್ನೇಹವನ್ನೂ ಕೆಡಿಸಿಕೊಳ್ಳುವಂತಿರಲಿಲ್ಲ. ಹೌದು, ನಿಮ್ಮ ಮಾತು ನೂರಕ್ಕೆ ನೂರು ನಿಜ ಹೇಮಂತ. ಆದರೂ ಅತಿ ಸೂಕ್ಷ್ಮದೃಷ್ಟಿಗಾರ ಎಂದು ಹೆಸರು ಪಡೆದ ನಿಮಗೆ ಸೋಲಾಯಿತಲ್ಲ. ಸೋಲಾದದ್ದು ನಿಮಗೆ ದಿವಾಕರ, ನನಗಲ್ಲ. ಅಂದ್ರೆ, ಅಂದ್ರೆ ಏನಿದರ ಅರ್ಥ? ಸಮಸ್ಯೆಯ ಸುಳಿಯಲ್ಲಿ ಸಿಲುಕಿಕೊಂಡವರು ನೀವು, ನಾನಲ್ಲ. ನಾನಾಗಲೇ ಆ ಸಮಸ್ಯೆಗೆ ಪರಿಹಾರ ಕಂಡು ಹಿಡಿದಿರುವೆ. ಸುಷಮಾಳ ಸುಂದರ ಮುಖ ಹೂವಿನಂತೆ ಅರಳಿತು. ದಿವಾಕರ ಪೆಚ್ಚಾದ. ಸಾವಿಗೆ ಕಾರಣ ತಿಳಿಯಿತೆ? ತಿಳಿಯಿತು. ಹೇಳಿ ಹಾಗಾದರೆ, ಸಾವು ಹೇಗೆ ಸಂಭವಿಸಿದೆ? ಸರ್ಪದ ವಿಷದಿಂದ, ಅಟ್ಟಹಾಸ ಮಾಡಿ ನಕ್ಕ ದಿವಾಕರ. ಅದು ನನಗೂ ತಿಳಿದಿದೆ. ನೀವು ಏನು ತಿಳಿದಂತಾಯಿತು? ಸರ್ಪದ ವಿಷ ದೇಹದಲ್ಲಿ ಹೇಗೆ ಸೇರಿತು ಎಂಬುದನ್ನು ಹೇಳಿ. ಸರ್ಪ ಕಚ್ಚಿ ವಿಷ ದೇಹದಲ್ಲಿ ಪ್ರವೇಶಿಸಿದೆ. ಸರ್ಪ ಕಚ್ಚಿದ ಹಲ್ಲಿನ ಗುರುತು ನನಗೆಲ್ಲಿಯೂ ಕಂಡು ಬಂದಿಲ್ಲವಲ್ಲ. ನಿಮಗೆ ಕಂಡಿರಲಿಕ್ಕಿಲ್ಲ, ನನಗೆ ಕಂಡಿದೆ. ಇಂಪಾಸಿಬಲ್. ಉದ್ಧರಿಸಿದ ದಿವಾಕರ ಕೆಳಗೆ ಕುಳಿತು ಮತ್ತೊಂದು ಬಾರಿ ಕೆಲಿಯಾನ್ನ ಶವ ಪರೀಕ್ಷಿಸಿ ಮೇಲೆದ್ದ. ಸಾರಿ ಮೇಜರ್, ನೀವು ನಿಮ್ಮ ಮಾತು ಸಿದ್ಧ ಮಾಡಿಕೊಡಿ. ನಾನೆಲ್ಲಾ ದೇಹವನ್ನು ಪರೀಕ್ಷಿಸಿರುವೆ. ಎಲ್ಲೂ ಹಾವಿನ ಹಲ್ಲಿನ ಗುರುತಿಲ್ಲ. ನಾನು ದೇಹದ ಮೇಲಿನ ಗುರುತು ಹೇಳುತ್ತಿಲ್ಲ.
ದೇಹದ ಒಳಗಿನ ಗುರುತಿನ ಬಗ್ಗೆ ಹೇಳುತ್ತಿರುವೆ. ಒಂದು ಕ್ಷಣ ಹೇಮಂತನೆಡೆ ವಿಚಿತ್ರವಾಗಿ ನೋಡಿದ ದಿವಾಕರ. ನಾನು ಮೊದಲೇ ಹೇಳಿರುವೆ, ನಾನು ಗುದದ್ವಾರ ಸಹ ಬಿಟ್ಟಿಲ್ಲ ಎಂದು. ಅವನ ಕಣ್ಣು, ಎದೆ, ಹೊಟ್ಟೆ, ಕಿವಿ ಎಲ್ಲಾ ನೀವು ಪರೀಕ್ಷಿಸಿದ್ದೀರಿ. ಎಲ್ಲೂ ಗುರುತು ಕಂಡು ಬಂದಿಲ್ಲ. ನಿಮಗೆ ಕಂಡಿಲ್ಲ ಮಿಸ್ಟರ್ ದಿವಾಕರ, ನನಗೆ ಕಂಡಿದೆ. ಎವೆಯಿಕ್ಕದೆ ಹೇಮಂತನೆಡೆ ನೋಡಿದ ದಿವಾಕರ. ಮಿಸ್ಟರ್ ದಿವಾಕರ, ಕೆಲಿಯಾನ್ನ ಬಾಯಿ ತೆರೆಯಿರಿ. ಅವನ ನಾಲಿಗೆ ಮೇಲೆ ಹಲ್ಲಿನ ಗುರುತು ಮೂಡಿದ್ದು ಸ್ಪಷ್ಟವಾಗಿ ಕಾಣುತ್ತದೆ. ಮಿಂಚಿನಂತೆ ಕೆಳಗೆ ಬಾಗಿದ ದಿವಾಕರ್ ಬಿಗಿದ ಬಾಯಿಯನ್ನು ಎಳೆದು ಅಗಲಿಸಿದ. ಕಂಡಿತು ಅಲ್ಲೇ ಎರಡು ಹಲ್ಲುಗಳ ಗುರುತು, ನಸುಗೆಂಪಗಿನ ಗುರುತು. ಅವನ ಬಾಯಿಯಿಂದ ಮಾತೇ ಹೊರಡಲಿಲ್ಲ. ಮೂಕನಂತಾದ ಆತ ಎರಡು ಕ್ಷಣ ಬಿಟ್ಟು ಸುಧಾರಿಸಿಕೊಂಡು ಹೇಳಿದ. ಕ್ಷಮಿಸಿ ಹೇಮಂತ, ಈ ಮೊದಲು ಆಡಿದ ನನ್ನೆಲ್ಲ ಮಾತುಗಳನ್ನು ನಾ ವಾಪಸ್ ತೆಗೆದುಕೊಳ್ಳುತ್ತೇನೆ. ನೀವು ನಿಜವಾಗಿಯೂ ಪ್ರತಿಭಾವಂತರು, ಸೂಕ್ಷ್ಮದೃಷ್ಟಿಗಾರರು, ಜೀನಿಯಸ್. ನಿಮ್ಮ ಸ್ನೇಹವಾದುದಕ್ಕೆ ನನ್ನನ್ನು ನಾನು ಪರಮ ಭಾಗ್ಯಶಾಲಿ ಎಂದು ಕರೆದುಕೊಳ್ಳುವೆ. ಹೇಮಂತನ ಕೈಕುಲುಕಿ ಬಲವಾಗಿ ಅಪ್ಪಿಕೊಂಡ ದಿವಾಕರ. ಸುಷಮಾಳ ತುಂಬಿದೆದೆ ಹೆಮ್ಮೆಯಿಂದ ಬೀಗಿತು. ಇನ್ನೂ ಒಂದು ವಿಷಯ ಡಾಕ್ಟರ್ ದಿವಾಕರ್, ಆದರೆ ನೇರವಾಗಿ ಇದು ನಿಮಗೆ ಸಂಬಂಧಿಸಿಲ್ಲ, ಶೇಖರಗೆ ಸಂಬಂಧಿಸಿದ್ದು. ಆದರೂ ಹೇಳುತ್ತೇನೆ. ಈಗ ನಾವು ನೋಡುತ್ತಿದ್ದುದು ಕೆಲಿಯಾನ್ನ ನಿಜವಾದ ಸೃಷ್ಟಿಯಿಂದ ಪ್ರಾಪ್ತವಾದ ಜನ್ಮ ರೂಪದಲ್ಲಿ. ಇದು ಕೃತ್ರಿಮವಾದ ಮೇಕಪ್ ಮಾಡಿದ ಶರೀರ. ಸರಿಯಾಗಿ ತೈಲದಿಂದ ತೊಳೆದರೆ ನಿಜರೂಪ ಕಣ್ಣಿಗೆ ಬರುತ್ತದೆ. ಈ ಬಾರಿ ಬೆಚ್ಚಿ ಬಿದ್ದ ಶೇಖರ್ ಶವದ ಕಡೆ ನಂಬಲಾಗದ ದೃಷ್ಟಿ ಬೀರಿ ನುಡಿದ. Thanks major, ನನಗಿದರ ಬಗ್ಗೆ ಕಲ್ಪನೆ ಇರಲಿಲ್ಲ. ನಾನೀಗಲೇ ಮುಂದಿನ ವ್ಯವಸ್ಥೆ ಮಾಡುತ್ತೇನೆ. ದಯವಿಟ್ಟು ತಾವು ಒಂದು ಕಾಲು ಗಂಟೆ ದಿವಾಕರ್ ಅವರ ಆಫೀಸಿನಲ್ಲಿ ನನ್ನ ಕಾಯುತ್ತೀರಾ? ಅತ್ಯಂತ ವಿನಯದಿಂದ ಆತ ವಿನಂತಿಸಿಕೊಂಡಾಗ ಹೇಮಂತನಿಗೆ ಅವನ ಮೇಲೆ ಪ್ರೀತಿ ಉಕ್ಕಿ ಬಂದಿತು. ಅವನ ಮಾತು ತಿರಸ್ಕರಿಸಲಾಗಲಿಲ್ಲ. ಓಕೆ ಶೇಖರ್, ನಿಮ್ಮ ಮಾತು ಕೇಳಿದರೆ ನಮಗೇನೂ ಹಾನಿಯಾಗುವುದಿಲ್ಲ. ದಿವಾಕರ್ ಅವರಿಂದ ಮತ್ತೊಂದು ಕಪ್ ಕಾಫಿ ವಸೂಲು ಮಾಡಬಹುದು. ಗಟ್ಟಿಯಾಗಿ ಹೇಮಂತ ನಕ್ಕಾಗ ಅದರಲ್ಲಿ ಉಳಿದವರೂ ಭಾಗಿಯಾದರು. ಈ ಬಾರಿ ದಿವಾಕರ್ ಕೇವಲ ಕಾಫಿ ತರಿಸಲಿಲ್ಲ, ಅದರೊಂದಿಗೆ ಸ್ವಲ್ಪ ತಿಂಡಿ ತರಿಸಿದ್ದರು. ಎಗ್ ಸ್ಯಾಂಡ್ವಿಚ್, ಕೇಕ್ ತಿಂದು ಕಾಫಿ ಕುಡಿಯುತ್ತಿದ್ದಂತೆ ಶೇಖರ್ ಅವರೊಂದಿಗೆ ಕೂಡಿಕೊಂಡ. ತಿಂಡಿಯ ಪ್ಲೇಟು ಅವನೆಡೆ ಸರಿಸಿದ ಹೇಮಂತ ಅವನ ಮುಖವನ್ನೇ ದಿಟ್ಟಿಸಿ ನೋಡಿದ. ಅದರರ್ಥ ತಿಳಿಯಲಾರದಷ್ಟು ಮೂಢನಲ್ಲ ಶೇಖರ್. ಆತ ಉತ್ತರಿಸಿದ. ನಿಮ್ಮ ಮಾತು ನಿಜವಾಯಿತು. ಕೆಮಿಕಲ್ ಉಪಯೋಗಿಸಿದ ನಂತರ ಮುಖ ಹಾಗೂ ದೇಹದ ಬಣ್ಣ ಬದಲಾಯಿತು. ಈಗ ಆತ ಕೆಲಿಯಾನ್ ಥರ ಕಾಣುತ್ತಿಲ್ಲ. ಗುಡ್. ಇದರಿಂದಾಗಿ ನೀವು ಮತ್ತು ನಿಮ್ಮ ಬಾಸ್ ಒಂದು ದೊಡ್ಡ ಸಂಕಟದಿಂದ ಪಾರಾಗಬಲ್ಲಿರಿ. ಅದ್ದೇಗೆ? ಸ್ಯಾಂಡ್ವಿಚ್ ಮೆಲ್ಲುತ್ತ ಕೇಳಿದ ಶೇಖರ್. ಈಗಾಗಲೇ ಚೀನೀ ದೂತಾವಾಸದಿಂದ ಕೆಲಿಯಾನ್ ಸಾವಿನ ಬಗ್ಗೆ ವಿಚಾರಣೆ ಆರಂಭವಾಗಿದೆ. ನೀವು ಅವನ ಬಗ್ಗೆ ವಿವರವಾದ ಮಾಹಿತಿ ಕೇಳಿ ಫೋಟೋ ತರಿಸಿಕೊಳ್ಳಿ. ಪಾಸ್ಪೋರ್ಟಿನಲ್ಲಿ ಈ ಮೊದಲಿದ್ದ ಫೋಟೋ, ಹೆಸರು ಬಂದರೆ ಆ ವ್ಯಕ್ತಿ ಭಾರತಕ್ಕೆ ಬಂದೇ ಇಲ್ಲ ಎಂದು ತಿಳಿಸಿ. ನಕಲಿ ಹೆಸರಿನಲ್ಲಿ ಬಂದ ಕೆಲಿಯಾನ್ನ ಫೋಟೋ ಕಳಿಸಿದರೆ ಆತನ ಕೊಲೆಯೇ ಆಗಿಲ್ಲ, ಕೊಲೆಯಾದ ವ್ಯಕ್ತಿ ಈತ ಎಂದು ಹೇಳಿ ಇದೀಗ ಬಯಲಿಗೆ ಬಂದ ರೂಪ ಅವರ ಮುಂದಿಡಿ. ಆಯಿತಲ್ಲ.
ವಂಡರ್ಫುಲ್ ಮೇಜರ್, ನಿಮ್ಮದು ಬ್ರಿಲಿಯಂಟ್ ಮೈಂಡ್. ದಿವಾಕರ್ ಮುಕ್ತ ಹೃದಯದಿಂದ ಪ್ರಶಂಸಿಸಿದರು. ಹೇಮಂತ ಮೇಲೆದ್ದಾಗ ಶೇಖರ ಕಾಫಿ ಕುಡಿದು ಮುಗಿಸಿದ್ದ. ಶೇಖರ, ನಿಮ್ಮ ಜೀಪಿನಲ್ಲಿ ನಮ್ಮನ್ನು ಕಳಿಸಿಕೊಡಿ. ನೀವು ಇಲ್ಲೇ ಇದ್ದು ಅವಶ್ಯಕ ಕೆಲಸ ಮುಗಿಸಿ. ಶವದ ಫೋಟೋ ಅಂದರೆ ಹೊಸ ರೂಪದ ಶವದ ಫೋಟೋ ತೆಗೆಸಿ ಅದನ್ನ ಪ್ರಿಂಟ್ ಹಾಕಿಸಿ ತೆಗೆದುಕೊಂಡು ಬನ್ನಿ. ಶೇಖರ ಆಗಲಿ ಎಂದು ತಲೆಯಾಡಿಸಿದ. ದಿವಾಕರರ ಕೈಕುಲುಕಿ ವಂದನೆ ಸಲ್ಲಿಸಿದ ಮೇಜರನ ತಂಡ ಅವರಿಂದ ಬೀಳ್ಕೊಟ್ಟಿತು ಶೇಖರನ ಜೀಪಿನಲ್ಲಿ. ನಾಳೆ ಮುಂದುವರೆಯು. ನಮ್ಮ ಚಾನೆಲ್ನಲ್ಲಿ ನಾವು ನಮ್ಮ ಆಡಿಯನ್ಸ್ಗೋಸ್ಕರವಾಗಿ ಸಂಗತಿಗಳು, ಕತೆಗಳು, ಪುರಾಣಗಳು ಮತ್ತು ಇನ್ನಿತರ ವಿಷಯಗಳನ್ನೊಳಗೊಂಡು ವಿಡಿಯೋಗಳನ್ನು ಮಾಡುತ್ತಿದ್ದೇವೆ. ದಯವಿಟ್ಟು ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ, ಹಾಗೆ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಲೈಕ್ ಮತ್ತು ಶೇರ್ ಮಾಡಿ. ನಿಮಗಿಷ್ಟ ಆಗುವಂತಹ ಒಗಳನ್ನು ಕಾಮೆಂಟ್ಗಳಲ್ಲಿ ತಿಳಿಸಿ. ನಾವು ಎಲ್ಲಾ ರೀತಿಯಲ್ಲೂ ನಿಮಗಿಷ್ಟ ಆಗುವಂತಹ ವಿಡಿಯೋಗಳನ್ನು ಅಪ್ಲೋಡ್ ಮಾಡಲು ಪ್ರಯತ್ನ ಪಡುತ್ತೇವೆ. ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್.